ಹೇ ಪಾರ್ಥಾ, ನಿನ್ನ ಮನಸ್ಸು ನಿನ್ನ ಶತ್ರುವಾದರೆ ನಿನ್ನ ಗೆಲುವೇ ನಿನ್ನ ಕೈಯಿಂದ ತಪ್ಪುತ್ತದೆ. ನಿನ್ನ ಶತ್ರು ಹೊರಗಿಲ್ಲ, ನಿನ್ನ ಒಳಗಿದೆ, ನಿನ್ನ ಯೋಚನೆಗಳಲ್ಲಿ. ಒಂದು ಯೋಚನೆ ಬರುತ್ತೆ, ಅದಕ್ಕೆ ಮತ್ತೊಂದು, ಮತ್ತೆ ಮತ್ತೊಂದು. ಹೀಗೆ ನಿನ್ನ ಮನಸ್ಸೇ ನಿನ್ನನ್ನು ಕಟ್ಟಿ ಹಿಡಿಯುತ್ತದೆ. ಭಯ, ಸಂಶಯ, ಆತಂಕ, ಅದನ್ನೇ ಅತಿಯಾದ ಚಿಂತೆ ಎಂದು ಕರೆಯುತ್ತಾರೆ. ಅರ್ಜುನನಿಗೂ ಇದೇ ಆಗಿತ್ತು. ಯುದ್ಧದ ಮಧ್ಯೆ ನಿಂತು ಅವನು ಯೋಚಿಸುತ್ತಿದ್ದ, ನಾನು ಸರಿಯೇ? ನಾನು ಪಾಪ ಮಾಡ್ತಾ ಇರೋದಾ? ಏನಾಗಬಹುದು? ಆಗ ಕೃಷ್ಣ ಹೇಳಿದ, ನಿನ್ನ ಕರ್ತವ್ಯ ಮಾಡು, ಫಲದಾಸೆ ಬಿಟ್ಟು. ಅರ್ಜುನ ಗೆದ್ದ, ಯುದ್ಧವನ್ನಷ್ಟೇ ಅಲ್ಲ, ಮನಸ್ಸನ್ನೂ ಕೂಡ. ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸಲು ಕೃಷ್ಣನು ಹೇಳಿದ ಆ ಭಗವದ್ಗೀತೆಯ 5 ಪಾಠಗಳನ್ನು ನೋಡೋಣ. ಪಾಠ 1: ಫಲದಾಸೆಯಿಂದ ಮುಕ್ತವಾಗು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಮಾ ಕರ್ಮಫಲಹೇತುರ್ಭೂರ್ಮಾತೆ ಸಂಗೋಸ್ತ್ವ ಕರ್ಮಣಿ. ಅರ್ಥಾತ್ ನಿನ್ನ ಹಕ್ಕು ಕೇವಲ ಕರ್ಮದ ಮೇಲೆ, ಫಲದ ಮೇಲೆ ಅಲ್ಲ. ಫಲದಾಸೆಯ ಕಾರಣದಿಂದ ಕರ್ಮ ಮಾಡಬೇಡ, ಹಾಗೆಯೇ ಫಲದ ಚಿಂತೆಯಿಂದ ಕರ್ಮವನ್ನೇ ಬಿಡಬೇಡ. ಕೃಷ್ಣ ಇಲ್ಲಿ ಒಂದು ಶಾಶ್ವತ ಸತ್ಯ ಹೇಳ್ತಾನೆ. ನಮ್ಮ ಅತಿಯಾದ ಯೋಚನೆ ಎಲ್ಲಿಂದ ಹುಟ್ಟುತ್ತೆ ಗೊತ್ತಾ? ನಾನು ಮಾಡಿದರೆ ಏನಾಗುತ್ತೆ? ಫಲ ಸಿಗುತ್ತಾ? ಅವರು ಮೆಚ್ತಾರಾ? ಈ ಫಲದ ಚಿಂತೆಗಳಿಂದಲೇ. ಮನಸ್ಸು ಯಾವಾಗ ಫಲದ ಕಡೆ ಓಡಾಡುತ್ತದೋ ಅಲ್ಲಿ ಅಶಾಂತಿ ಶುರುವಾಗುತ್ತದೆ. ಯಾಕೆಂದರೆ ಫಲ ನಿನ್ನ ಕೈಯಲ್ಲಿ ಇಲ್ಲಿ ಇಲ್ಲ, ನಿನ್ನ ಕೈಯಲ್ಲಿ ಇರುವದ್ದು ಕೇವಲ ಕರ್ಮ. ಪಾರ್ಥಾ, ನಿನ್ನ ಕೆಲಸವನ್ನು ಪೂರ್ಣ ಮನಸ್ಸಿನಿಂದ ಮಾಡು, ಆದರೆ ಫಲದ ಬಗ್ಗೆ ಅಂಟಿಕೊಳ್ಳಬೇಡ. ಫಲ ಬರೋದು ಅಥವಾ ಬರೋದಿಲ್ಲ ಅನ್ನೋದನ್ನ ಬಿಡು. ಫಲದಾಸೆ ಬಿಟ್ಟ ಕ್ಷಣದಲ್ಲೇ ಮನಸ್ಸು ಹಗುರವಾಗುತ್ತೆ. ಅದೇ ಕೃಷ್ಣನ ಉಪದೇಶ. ಕರ್ಮ ಮಾಡು, ಫಲದಾಸೆಯಿಂದ ಮುಕ್ತವಾಗು. ಪಾಠ 2: ಮನಸ್ಸನ್ನೇ ಗೆಲ್ಲು. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್. ಆತ್ಮೈವ ಹ್ಯಾತ್ಮನೋ ಬಂಧುರ್ ಆತ್ಮೈವ ರಿಪುರಾತ್ಮನಃ. ಅರ್ಥಾತ್ ಮನಸ್ಸನ್ನು ನೀನೇ ಎತ್ತಿಕೊಳ್ಳಬೇಕು, ನಿನ್ನಿಂದಲೇ ನೀನು ಕುಸಿಯಬಾರದು. ಯಾಕೆಂದರೆ ಮನಸ್ಸು ನಿನ್ನ ಅತ್ಯುತ್ತಮ ಸ್ನೇಹಿತನಾಗಬಹುದು ಅಥವಾ ನಿನ್ನ ಶತ್ರುವಾಗಬಹುದು. ಕೃಷ್ಣ ಇಲ್ಲಿ ಹೇಳ್ತಾನೆ, ನಿನ್ನ ಜೀವನದ ನಿಜವಾದ ಯುದ್ಧ ಹೊರಗೆ ಅಲ್ಲ, ಒಳಗಿದೆ. ಅರ್ಜುನನಿಗೆ ಶತ್ರುಗಳು ಕೌರವರು ಆಗಿದ್ದರೂ ನಿಜವಾದ ಯುದ್ಧ ಅವನ ಒಳಗಿನ ಗೊಂದಲದ ವಿರುದ್ಧ. ಅದೇ ನಮ್ಮಲ್ಲೂ ಇದೆ. ಅತಿಯಾಗಿ ಯೋಚಿಸುವ ಮನಸ್ಸು ಎಂದರೆ ನಿಯಂತ್ರಣ ತಪ್ಪಿದ ಕುದುರೆಗಳಂತೆ. ಯಾವ ದಿಕ್ಕಿಗೆ ಎಳೆಯುತ್ತದೋ ಅಲ್ಲಿ ಓಡುತ್ತದೋ ಅಲ್ಲಿ ಓಡುತ್ತದೆ. ಆದರೆ ಮನಸ್ಸು ನಿನ್ನ ಸ್ನೇಹಿತನಾದರೆ ಅದು ನಿನ್ನ ಶಕ್ತಿಯ ಮೂಲ. ನಿನ್ನ ನಿರ್ಧಾರ, ನಿನ್ನ ಶಾಂತಿ, ನಿನ್ನ ಧೈರ್ಯ ಎಲ್ಲವೂ ಅಲ್ಲಿಂದ ಬರುತ್ತದೆ. ಪಾರ್ಥಾ, ಮನಸ್ಸನ್ನು ಗೆಲ್ಲೋದು ಎಂದರೆ ಅದನ್ನ ತಡೆಹಿಡಿಯೋದು ಅಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳೋದು, ಅದನ್ನು ಅರ್ಥ ಮಾಡಿಕೊಳ್ಳೋದು. ನೀನು ನಿನ್ನ ಯೋಚನೆಗಳನ್ನು ಶತ್ರು ಎಂದು ನೋಡುವುದನ್ನು ಬಿಡು. ಅವು ಬಂದಾಗ ಕೇವಲ ಗಮನಿಸು. ಈ ಯೋಚನೆ ನನಗೆ ಉಪಯೋಗವಾಗುತ್ತಾ ಅಥವಾ ಕೇವಲ ಕಾಡುತ್ತಾ? ದಿನಕ್ಕೆ ಕೆಲವು ನಿಮಿಷಗಳು ನಿನ್ನ ಯೋಚನೆಗಳನ್ನು ಕೇವಲ ನೋಡೋ ಅಭ್ಯಾಸ ಮಾಡು. ಕಾಗದದಲ್ಲಿ ಬರೆಯಬಹುದು ಅಥವಾ ಉಸಿರಾಟದ ಮೇಲೆ ಗಮನ ಕೊಡು. ಇದು ಚಿಕ್ಕದಾಗಿ ಕಾಣಬಹುದು, ಆದರೆ ಇದೇ ಮೊದಲ ಹೆಜ್ಜೆ ಮನಸ್ಸು ನಿನ್ನ ಸ್ನೇಹಿತನಾಗುವ ದಾರಿಯಲ್ಲಿ. ಕೃಷ್ಣ ಹೇಳಿದಂತೆ, ಮನಸ್ಸನ್ನು ಗೆದ್ದವನು ತನ್ನ ಬದುಕನ್ನೇ ಗೆದ್ದವನು. ಪಾಠ 3: ಆಸೆ ಕಡಿಮೆ ಮಾಡಿದರೆ ಯೋಚನೆ ಕಡಿಮೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾತ್ ಭವತಿ ಸಮ್ಮೋಹಃ, ಸಮ್ಮೋಹಾತ್ ಸ್ಮೃತಿವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ. ಅರ್ಥಾತ್ ಯಾವ ವ್ಯಕ್ತಿ ಯಾವ ವಿಷಯದ ಮೇಲೆ ನಿರಂತರವಾಗಿ ಯೋಚಿಸುತ್ತಾನೋ ಅವನಿಗೆ ಅದಕ್ಕೆ ಮೋಹ ಹುಟ್ಟುತ್ತದೆ. ಮೋಹದಿಂದ ಆಸೆ, ಆಸೆಯಿಂದ ಕೋಪ, ಕೋಪದಿಂದ ಗೊಂದಲ, ಗೊಂದಲದಿಂದ ಸ್ಮೃತಿನಾಶ, ಬುದ್ಧಿನಾಶ ಮತ್ತು ಕೊನೆಗೆ ಆತ್ಮನಾಶ. ಈ ಶ್ಲೋಕ ಗೀತೆಯ ಮನೋವಿಜ್ಞಾನದ ಹೃದಯ. ಅತಿಯಾಗಿ ಯೋಚನೆ ಯಾಕೆ ಬರುತ್ತೆ ಗೊತ್ತಾ? ಅದು ಆಸೆಯಿಂದ. ಇದು ಸಿಕ್ಕಬೇಕು, ಅದು ಆಗಬೇಕು, ಅವರು ಹೀಗೆ ಇರಬೇಕು. ಆಸೆ, ಅಂಟಿಕೆ, ಕೋಪ, ಗೊಂದಲ. ಈ ಸರಪಳಿಯಲ್ಲೇ ಮನಸ್ಸು ಸಿಕ್ಕಿಕೊಳ್ಳುತ್ತದೆ. ನಾವು ಯಾವುದನ್ನಾದರೂ ಅತಿಯಾಗಿ ಬಯಸಿದಾಗ ಅದರ ಫಲದ ಬಗ್ಗೆ ಮನಸ್ಸು ನಿಲ್ಲದೆ ಯೋಚಿಸುತ್ತೆ. ಅದರಿಂದ ಶಾಂತಿ ಹೋಗುತ್ತೆ. ಕೃಷ್ಣ ಹೇಳ್ತಾನೆ, ಆಸೆಗಳನ್ನು ನಿಯಂತ್ರಿಸು. ಆಸೆ ಇಲ್ಲದವನೇ ನಿಜವಾದ ಶಾಂತಿಯನ್ನು ಕಾಣುತ್ತಾನೆ. ಪಾರ್ಥ, ಮನಸ್ಸು ಶಾಂತವಾಗಬೇಕು ಅಂದ್ರೆ ಮೊದಲು ಆಸೆಗಳನ್ನು ಸರಳಗೊಳಿಸಬೇಕು. ನೀನು ಎಲ್ಲವನ್ನೂ ಬೇಕಂದರೆ ನಿನ್ನ ಯೋಚನೆಗಳು ಎಂದಿಗೂ ನಿಲ್ಲವಲ್ಲ. ಪ್ರತಿದಿನ ನಿನ್ನ ಮನಸ್ಸಿನಲ್ಲಿ ಕೇಳು, ನನಗೆ ಇದು ನಿಜವಾಗಿಯೂ ಬೇಕಾ ಅಥವಾ ಮನಸ್ಸು ಕೇವಲ ಹಾಳು ಮಾಡ್ತಿದೆಯಾ? ಅನಾವಶ್ಯಕ ಬಯಕೆಗಳನ್ನು ಬಿಡು. ಯಾವ ಆಸೆ ನಿನ್ನ ಮನಸ್ಸನ್ನು ಕಾಡುತ್ತದೋ ಅದನ್ನೇ ಕೃಷ್ಣನಿಗೆ ಹಸ್ತಾಂತರಿಸು. ಆಸೆ ಕಡಿಮೆ, ಯೋಚನೆ ಕಡಿಮೆ, ಅಂಟಿಕೆ ಕಡಿಮೆ, ಶಾಂತಿ ಹೆಚ್ಚು. ಅದೇ ಕೃಷ್ಣನ ಉಪದೇಶ. ಪಾಠ 4. ಸಮತ್ವದಲ್ಲಿರು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ. ಸಿದ್ಧ್ಯಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಅರ್ಥಾತ್, ಹೇ ಧನಂಜಯ, ಸಮತ್ವದಲ್ಲಿ ಸ್ಥಿತನಾಗಿ ನಿನ್ನ ಕರ್ಮವನ್ನು ಮಾಡು. ಯಶಸ್ಸು ಅಥವಾ ವಿಫಲತೆ ಎರಡರಲ್ಲಿಯೂ ಸಮವಾಗಿರು. ಇದೇ ಸಮತ್ವ, ಅದೇ ಯೋಗ. ಕೃಷ್ಣ ಇಲ್ಲಿ ಹೇಳ್ತಾನೆ, ನಿಜವಾದ ಶಾಂತಿಯೆಂದರೆ ದುಃಖವಿಲ್ಲದ ಸ್ಥಿತಿಯಲ್ಲ, ಅದು ಮನಸ್ಸಿನ ಸ್ಥಿರತೆ. ಜೀವನ ಯಾವಾಗಲೂ ಬದಲಾಗುತ್ತಿರುತ್ತದೆ. ಇಂದಿನ ಸಂತೋಷ ನಾಳೆ ದುಃಖವಾಗಬಹುದು, ನಾಳಿನ ಕಷ್ಟ ನಾಳೆ ಇರುವಾದವಾಗಬಹುದು. ಆದರೆ ಮನಸ್ಸು ಈ ಬದಲಾವಣೆಗಳಿಗೆ ಅತಿಯಾಗಿ ಸ್ಪಂದಿಸಿದರೆ ಶಾಂತಿ ಸಿಗೋದಿಲ್ಲ. ಅರ್ಜುನ ಯುದ್ಧದಲ್ಲಿ ಗೆಲ್ಲುತ್ತಾನಾ ಸೋಲುತ್ತಾನಾ ಎಂಬ ಚಿಂತೆಯಲ್ಲಿ ಕಂಗಾಲಾಗಿದ್ದ. ಆಗ ಕೃಷ್ಣ ಹೇಳಿದ, ಯಶಸ್ಸು ಬಂದರೂ ಶಾಂತವಾಗಿರು, ವಿಫಲತೆ ಬಂದರೂ ಶಾಂತವಾಗಿರು, ಅದೇ ಸಮತ್ವ. ಇದು ಕೇವಲ ಧಾರ್ಮಿಕ ಉಪದೇಶವಲ್ಲ, ಜೀವನದ ತಂತ್ರ. ಒಬ್ಬ ವ್ಯಕ್ತಿ ಸಮತ್ವವನ್ನು ಅಭ್ಯಾಸ ಮಾಡಿದಾಗ ಯಾವ ಪರಿಸ್ಥಿತಿಯಲ್ಲಿಯೂ ಅವನು ತಲ್ಲಣಗೊಳ್ಳುವುದಿಲ್ಲ. ಪಾರ್ಥಾ, ಪ್ರತಿದಿನದ ಘಟನೆಗಳಿಗೆ ನಿನ್ನ ಪ್ರತಿಕ್ರಿಯೆಯನ್ನು ಗಮನಿಸು. ಯಾರಾದರೂ ಮೆಚ್ಚಿದ್ರೆ ತುಂಬ ಸಂತೋಷ, ಟೀಕಿಸಿದ್ರೆ ಕೋಪ. ಅಂದ್ರೆ ಮನಸ್ಸು ಹೊರಗಿನದಕ್ಕೆ ಬಂಧಿತವಾಗಿದೆ. ಕೃಷ್ಣ ಹೇಳ್ತಾನೆ, ಹೊರಗಿನ ಪ್ರತಿಕ್ರಿಯೆಗಳನ್ನು ಬದಲಿಸಲು ಪ್ರಯತ್ನಿಸಬೇಡ, ಒಳಗಿನ ಸ್ಥಿತಿಯನ್ನು ಬದಲಿಸು. ಯಾವಾಗ ನೀನು ಸಂತೋಷಕ್ಕೂ ದುಃಖಕ್ಕೂ ಸಮವಾಗಿರುತ್ತೀಯೋ ಅದೇ ಕ್ಷಣದಲ್ಲಿ ನಿನ್ನ ಮನಸ್ಸು ನಿನ್ನ ಸೇವಕನಾಗುತ್ತದೆ, ಶತ್ರುವಲ್ಲ. ಸಮತ್ವಂ ಯೋಗ ಉಚ್ಯತೆ. ಸಮತ್ವವೇ ಯೋಗ. ಪಾಠ 5. ಶರಣಾಗು ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ.
ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅರ್ಥಾತ್ ಎಲ್ಲ ಧರ್ಮಗಳನ್ನು, ಎಲ್ಲ ಕಾಳಜಿಗಳನ್ನು, ಎಲ್ಲ ಚಿಂತೆಗಳನ್ನು ಬಿಟ್ಟು ನನ್ನಲ್ಲಿ ಶರಣಾಗು. ನಾನು ನಿನ್ನ ಎಲ್ಲಾ ಪಾಪಗಳಿಂದ, ನಿನ್ನ ಎಲ್ಲಾ ಭಯಗಳಿಂದ ಮುಕ್ತಿಗೊಳಿಸುತ್ತೇನೆ. ಆದ ಕಾರಣ ಚಿಂತಿಸಬೇಡ. ಇದು ಗೀತೆಯ ಅಂತಿಮ ಆಳವಾದ ಪಾಠ. ಅತಿಯಾಗಿ ಯೋಚಿಸುವ ಮೂಲವೇ ನಿಯಂತ್ರಣದ ಭ್ರಮೆ. ನಾವು ಎಲ್ಲವನ್ನೂ ನಾವೇ ಹಿಡಿದುಕೊಳ್ಳಬೇಕು, ನಾವೇ ಸರಿಪಡಿಸಬೇಕು, ಎಲ್ಲವೂ ನಮ್ಮಿಂದ ಆಗಬೇಕು ಅನ್ನೋದರಿಂದಲೇ ಮನಸ್ಸು ಅಶಾಂತವಾಗುತ್ತದೆ. ಕೃಷ್ಣ ಹೇಳ್ತಾನೆ, ಬಿಡು, ನಂಬು, ಶರಣಾಗು ಅಂದ್ರೆ ಕೈಕಟ್ಟಿ ನಿಲ್ಲು ಅಂತಲ್ಲ. ಬದಲಿಗೆ ನಿನ್ನ ಧರ್ಮವನ್ನು ಮಾಡು, ಫಲವನ್ನು ದೇವರ ಮೇಲ್ಬಿಡು. ಶರಣಾಗು ಅಂದ್ರೆ ಸೋಲು ಅಲ್ಲ, ಅದು ಒಪ್ಪಿಕೊಳ್ಳುವ ಶಕ್ತಿ. ನೀನು ಎಲ್ಲವನ್ನೂ ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೆ, ಈಗ ಹೇಳು, ನಾನು ನನ್ನಿಂದಾದ್ದನ್ನು ಮಾಡ್ತೀನಿ, ಬಾಕಿ ಕೃಷ್ಣನ ಮೇಲ್. ಆ ಕ್ಷಣದಲ್ಲೇ ಮನಸ್ಸು ಹಗುರವಾಗುತ್ತದೆ, ಅತಿಯಾಗಿ ಯೋಚನೆ ನಿಲ್ಲುತ್ತದೆ. ಭಯ, ಸಂಶಯ, ಅಶಾಂತಿ ಎಲ್ಲವೂ ಕರಗುತ್ತವೆ. ಪಾರ್ಥಾ, ನೀನು ನಿಯಂತ್ರಿಸಬಹುದು ನಿನ್ನ ಕರ್ಮ, ನೀನು ನಿಯಂತ್ರಿಸಲಾರೆ ಫಲ, ಸಮಯ, ಇತರರ ವರ್ತನೆ. ಪ್ರತಿ ಸಲ ನಿನ್ನ ಮನಸ್ಸು ಏನಾಗಬಹುದು ಅಂತ ಕೇಳಿದಾಗ ಕೃಷ್ಣನ ಮಾತು ನೆನಪಿಸು. ಮಾ ಶುಚಃ, ಚಿಂತಿಸಬೇಡ, ನಿನ್ನ ಕರ್ತವ್ಯ ಮಾಡು, ಫಲವನ್ನೇ ಶರಣಾಗು. ಅದೇ ಅತಿಯಾದ ಯೋಚನೆಗೆ ಅಂತ್ಯ. ಅತಿಯಾಗಿ ಯೋಚನೆ ನಿಲ್ಲಿಸುವುದು ಅಂದರೆ ಯೋಚನೆ ನಿಲ್ಲಿಸುವುದಲ್ಲ, ಅದು ಯೋಚನೆಗೆ ದಾಸನಾಗುವುದನ್ನು ನಿಲ್ಲಿಸುವುದು. ಮನಸ್ಸು ಯಾವಾಗ ಫಲದಾಸೆಯಿಂದ ಮುಕ್ತವಾಗುತ್ತದೋ, ಯಾವಾಗ ಅದು ನಿನ್ನ ಸ್ನೇಹಿತನಾಗುತ್ತದೋ, ಯಾವಾಗ ಆಸೆ ಕಡಿಮೆ ಆಗುತ್ತದೋ, ಯಾವಾಗ ಸಮತ್ವದಲ್ಲಿ ನಿಲ್ಲುತ್ತದೋ ಮತ್ತು ಕೊನೆಗೆ ಶರಣಾಗುತ್ತದೋ, ಆಗ ಅದು ನಿನ್ನ ಶತ್ರುವಲ್ಲ, ನಿನ್ನ ದಾರಿ ಬೆಳಗಿಸುವ ಬೆಳಕು. ಕೃಷ್ಣನ ಈ 5 ಪಾಠಗಳು ಕೇವಲ ಉಪದೇಶವಲ್ಲ, ಇವು ಬದುಕು ನಡೆಸೋ ಮಾರ್ಗ. ಫಲದಾಸೆಯಿಂದ ಮುಕ್ತವಾಗು, ಮನಸ್ಸನ್ನೇ ಗೆಲ್ಲು, ಆಸೆ ಕಡಿಮೆ ಮಾಡು, ಸಮತ್ವದಲ್ಲಿರು, ಶರಣಾಗು. ಈ 5 ಪಾಠಗಳು ನಿನ್ನ ಮನಸ್ಸನ್ನು ಶಾಂತಗೊಳಿಸುತ್ತವೆ, ನಿನ್ನ ಯೋಚನೆಗೆ ದಿಕ್ಕು ಕೊಡುತ್ತವೆ ಮತ್ತು ನಿನ್ನ ಒಳಗಿನ ಅರ್ಜುನನಿಗೆ ಶಕ್ತಿ ಕೊಡುತ್ತವೆ. ಯಾಕೆ ಅಂದರೆ ಮನಸ್ಸು ಶಾಂತವಾದಾಗಲೇ ದೇವರು ಮಾತನಾಡುತ್ತಾನೆ. ನೆನಪಿರಲಿ ಪಾರ್ಥಾ, ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ. ಹರೇ ಕೃಷ್ಣ.